Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಕೀರ್ತನೆಗಳು 68ನೇ ಅಧ್ಯಾಯ 11ನೇ ವಚನವನ್ನು ನಾವು ಇವತ್ತು ಧ್ಯಾನಿಸಲಿಕ್ಕಿದ್ದೇವೆ ಪ್ರಿಯ ಸ್ನೇಹಿತರೆ. ನೋಡಿ, ಕರ್ತನು ನುಡಿದನು, ಶುಭವಾರ್ತೆಯನ್ನು ಪ್ರಸಿದ್ಧಪಡಿಸುವ ಸ್ತ್ರೀ ಸಮೂಹವು ಎಷ್ಟೋ ದೊಡ್ಡದು ಎಂಬುದಾಗಿ. ನೋಡಿ, ಒಂದು ಕುಟುಂಬವು ಬದಲಾಗಬೇಕಾದರೆ ಸ್ತ್ರೀಯು ಪಾತ್ರ ಬಹಳ ಪ್ರಾಮುಖ್ಯವಾದದ್ದು ಪ್ರಿಯರೇ. ಅದು ಸ್ತ್ರೀಯಿಂದಲೇ ಸಾಧ್ಯವಾಗುವಂಥ ಕಾರ್ಯವಾಗಿದೆ. ಒಂದು ಕುಟುಂಬದಲ್ಲಿ ಗಂಡನ ಕೆಲಸವು ಸಂಪಾದಿಸುವುದು, ಜವಾಬ್ದಾರಿಕೆಯನ್ನು ವಹಿಸಿಕೊಳ್ಳುವುದಾದರೆ, ಸ್ತ್ರೀಗೆ ಕುಟುಂಬದಲ್ಲಿ, ಮನೆಯಲ್ಲಿ ಬಹಳಷ್ಟು ಜವಾಬ್ದಾರಿಗಳಿರ್ತವೆ ಪ್ರಿಯರೇ. ಯಾಕಂದರೆ ತಂದೆಯೊಟ್ಟಿಗೆ ಹಂಚಿಕೊಳ್ಳಲಾರದಂಥ ಅನೇಕವಾದಂಥ ವಿಷಯಗಳನ್ನು, ಅನೇಕವಾದಂಥ ಕಾರ್ಯಗಳನ್ನು ಮಕ್ಕಳು ಹೆಚ್ಚಾಗಿ ತಾಯಿಯೊಟ್ಟಿಗೆ ಹಂಚಿಕೊಳ್ಳುವಂಥವರಾಗಿರ್ತಾರೆ. ಒಂದು ವೇಳೆ ತಾಯಿ ಭಕ್ತಿವಂತಳಾದರೆ, ಪ್ರಾರ್ಥನೆ ಮಾಡುವಂಥವಳಾಗಿರುವುದಾದರೆ, ಮಕ್ಕಳು ಕೂಡ ಅದನ್ನು ನೋಡಿ ಅದೇ ರೀತಿಯಾಗಿ ನಡೆಯುವಂಥವರಾಗಿರ್ತಾರೆ. ಇದು ನಿಜ. ಆದರೆ ತಮ್ಮ ಕುಟುಂಬದ ನಡವಳಿಕೆಯನ್ನು ಗಮನಿಸುತ್ತಾ ಅವರನ್ನು ಸರಿ ಮಾಡುವಂಥ ಕಾರ್ಯವು ಅದು ಸ್ತ್ರೀದೇ ಆಗಿರ್ತದೆ ಪ್ರಿಯರೇ. ನೋಡಿ, ಅದಕ್ಕಾಗಿ ಜ್ಞಾನೋಕ್ತಿಗಳು 31ನೇ ಅಧ್ಯಾಯ 27ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಸೋಮಾರಿತನದ ಅನ್ನವನ್ನು ತಿನ್ನದೆ ಗೃಹ ಕೃತ್ಯಗಳನ್ನೆಲ್ಲ ನೋಡಿಕೊಳ್ಳುವಳು ಎಂಬುದಾಗಿ. ಯಾರು? ಮನೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವಂಥ ಸ್ತ್ರೀ, ಜ್ಞಾನವುಳ್ಳಂಥ ಸ್ತ್ರೀಯು ತನ್ನ ಮನೆಯಲ್ಲಿ ಬೆಳಗ್ಗೆ ಎದ್ದ ಮೊದಲುಗೊಂಡು ರಾತ್ರಿ ಮಲಗುವ ತನಕ ಅನೇಕವಾದಂತಹ ಕಾರ್ಯಗಳನ್ನು ಗಮನಿಸುತ್ತಾ ಅವುಗಳನ್ನು ಹೇಗೆ ಸರಿ ಮಾಡಬೇಕು, ಅವುಗಳನ್ನು ಹೇಗೆ ನಿರ್ವಹಿಸಬೇಕು, ಅವುಗಳನ್ನು ಹೇಗೆ ಕಟ್ಟಬೇಕು ಎನ್ನುವಂಥ ಆಲೋಚನೆಯನ್ನು ಮಾಡುತ್ತಾ ಅವುಗಳನ್ನು ಮಾಡುವಂಥ ವಿಷಯದಲ್ಲಿ ಬಹಳ ಪ್ರಯಾಸ ಪಡುವಂಥವಳಾಗಿರ್ತಾಳೆ. ಅವಳು ಸುಮ್ಮನೆ ಊಟ ಮಾಡೋದಿಲ್ಲ ಪ್ರಿಯರೇ. ಮೊದಲು ಎಲ್ಲರಿಗೆ ಊಟ ಬಡಿಸಿದ ನಂತರ, ಮೊದಲು ಎಲ್ಲರೂ ಊಟ ಮಾಡಿದ ನಂತರ ಕೊನೆಗೆ ಉಳಿದರೆ ಸ್ತ್ರೀಯು ಮಾಡುವಂಥವಳಾಗಿರ್ತಾಳೆ. ಇಂದಿನ ಪರಿಸ್ಥಿತಿಗಳಲ್ಲಿ, ಇಂದಿನ ಪ್ರಸ್ತುತ ದಿನಮಾನಗಳಲ್ಲಿ ಕೆಲವು ಸ್ತ್ರೀಯರನ್ನ ನೋಡುವುದಾದರೆ ಕೆಲವರು ಸಿನಿಮಾಗಳಿಗೆ, TV ಸೀರಿಯಲ್ಗಳಿಗೆ ಅಂಟುಕೊಂಡಿದ್ದಾರೆ. ಗಂಡನನ್ನು ಕೇರ್ ಮಾಡ್ತಾ ಇಲ್ಲ, ಮಕ್ಕಳನ್ನು ಕೇರ್ ಮಾಡ್ತಾ ಇಲ್ಲ, ಯಾವುದನ್ನು ಕೂಡ ಹಚ್ಕೊಳ್ತಾ ಇಲ್ಲ, ತಮ್ಮದೇ ತಾವು ನೋಡಿಕೊಳ್ಳುವಂಥವರಾಗಿರ್ತಾರೆ. ಇವರಿಗೆ ಭಕ್ತಿ ಜೀವಿತ ಇಲ್ಲ ತಂದು ಹೇಳಿದ್ರೆ ಇವರನ್ನು ಹಿಂಬಾಲಿಸುವಂಥ, ಇವರನ್ನು ಗಮನಿಸುವಂಥ, ಇವರ ಮಾರ್ಗದಲ್ಲಿ ಅನುಸರಿಸಬೇಕೆಂದು ಆಲೋಚನೆ ಮಾಡುವಂಥ ಗಂಡನು ಮತ್ತು ಮಕ್ಕಳು ಹೇಗೆ ದೇವರಲ್ಲಿ ಭಕ್ತಿ ಉಳ್ಳವರಾಗಿ ನಡೆದುಕೊಳ್ಳಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ನೋಡಿ, ಒಂದು ಕುಟುಂಬವನ್ನು ರಕ್ಷಣೆಯಲ್ಲಿ ತರಬೇಕಂದ್ರೆ ಮೊದಲು ಸ್ತ್ರೀ ರಕ್ಷಿಸಲ್ಪಡಬೇಕು. ಒಂದು ವೇಳೆ ಅಂತಹ ಸ್ಥಿತಿಯಲ್ಲಿ ನೀವಿದ್ದೀರಾ ಇಲ್ಲವೆಂಬುದಾಗಿ ನಿಮ್ಮನ್ನು ನೀವೇ ಪರಿಶೀಲನೆ ಮಾಡಿಕೊಂಡು ಪರೀಕ್ಷಿಸಿಕೊಳ್ಳ್ರಿ ಪ್ರಿಯ ಆತ್ಮೀಯ ಸ್ತ್ರೀಯರೇ. ನೀವು ಭಕ್ತಿ ಜೀವಿತವನ್ನು ಅನುಸರಿಸುತ್ತಾ ದೇವರ ಮಾತುಗಳನ್ನು ಪ್ರಕಟಿಸುವುದಾದರೆ ಅವರು ದೇವರ ದೃಷ್ಟಿಯಲ್ಲಿ, ಮನುಷ್ಯರ ದೃಷ್ಟಿಯಲ್ಲಿ ಮತ್ತು ವಿಶೇಷವಾಗಿ ತಮ್ಮ ಮನೆಯವರು ಅಂಥವರನ್ನ, ಅಂಥ ಸ್ತ್ರೀಯರನ್ನ ಅವರು ಕೊಂಡಾಡುವಂಥವರಾಗಿರ್ತಾರೆ ಪ್ರಿಯರೇ. ಆದರೆ ಇಂದಿನ ಪರಿಸ್ಥಿತಿಗಳಲ್ಲಿ ಸ್ತ್ರೀಯರು ಭಕ್ತಿಯ ಮಾತುಗಳನ್ನು ಮಾತನಾಡದೆ, ದೇವರ ಮಾತುಗಳನ್ನು ಪ್ರಕಟಿಸದೆ, ಕಂಡವರ ಸುದ್ದಿಗಳನ್ನು ಮಾತಾಡೋದು, ಅವರಿವರ ಬಗ್ಗೆ ಚಾಡಿಗಳನ್ನು ಹೇಳೋದು, ಮನೆಗಳಿಗೆ ಬೆಂಕಿ ಹಚ್ಚುವಂಥ ಮಾತುಗಳನ್ನು ಮಾತಾಡೋದು, ಅಥವಾ ಇಲ್ಲ ಸಲ್ಲದ ಮಾತುಗಳನ್ನು ಹುಟ್ಟಿಸಿಕೊಂಡು ಜಗಳಗಳನ್ನು ಕೆರಳಿಸುವಂಥ ರೀತಿಯಲ್ಲಿ ಚಾಡಿ ಹೇಳುವಂಥವರಾಗಿದ್ದಾರೆ ಪ್ರಿಯರೇ. ಇಂಥ ಸ್ತ್ರೀಯರನ್ನ ದೇವರು ಮೆಚ್ಚುವಂಥವನಾಗಿರ್ತಾನ? ಆಲೋಚನೆ ಮಾಡಿ. ಇಂತಹ ಕಾರ್ಯಗಳನ್ನು ಮಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಇವುಗಳಿಂದ ಸಮಾಧಾನವನ್ನು ಕಳೆದುಕೊಳ್ಳಬೇಕೆ ಹೊರತಾಗಿ ಇದರಿಂದ ಯಾವುದೇ ಸಮಾಧಾನ ದೊರೆಯುವುದಿಲ್ಲ ಪ್ರಿಯ ಸ್ತ್ರೀಯರೇ. ಆದ್ದರಿಂದ ಇಂತಹ ವೈಖರಿಯಲ್ಲಿ, ಇಂತಹ ಒಂದು ವೇಳೆ ದುಷ್ಟನ ಆಲೋಚನೆಗಳಲ್ಲಿ ನಿಮ್ಮ ಜೀವಿತವು ಇರುವುದಾದರೆ ಈಗಲೇ ಅಂತಹ ಆಲೋಚನೆಗಳನ್ನು ತಿದ್ದಿಕೊಂಡು, ಸರಿಪಡಿಸಿಕೊಂಡು ದೇವರ ಆಲೋಚನೆಗನುಸಾರವಾಗಿ ನಿಮ್ಮ ಕುಟುಂಬಗಳನ್ನು ಕಟ್ಟಿಕೊಳ್ಳುವುದಕ್ಕಾಗಿ ದೇವರಿಂದ ಜ್ಞಾನವನ್ನು ಹೊಂದಿಕೊಳ್ಳ್ರೆ. ಸ್ತ್ರೀಯರೇ, ಈಗಲಾದರೂ ಬದಲಾಗಿ ನಿಮ್ಮ ಕುಟುಂಬವನ್ನು ಪ್ರಾರ್ಥನೆಯಲ್ಲಿ ತರುವುದಕ್ಕಾಗಿ, ನಿಮ್ಮ ಕುಟುಂಬವನ್ನು ಆರಾಧನೆಯಲ್ಲಿ ನಿಲ್ಲಿಸುವುದಕ್ಕಾಗಿ, ನಿಮ್ಮ ಕುಟುಂಬವನ್ನು ದೇವರ ದೃಷ್ಟಿಯಲ್ಲಿ ಯೋಗ್ಯವುಳ್ಳವರಾಗಿ ಕಾಣಿಸಿಕೊಳ್ಳುವುದಕ್ಕಾಗಿ ನೀವು ಪಡಬೇಕಾದಂಥ ಪ್ರಯಾಸಗಳನ್ನು ನೀವು ಪಡುವುದಾದರೆ ಖಂಡಿತವಾಗಲೂ ನಿಮ್ಮ ಪ್ರಯಾಸಕ್ಕೆ ಕರ್ತನು ಖಂಡಿತವಾಗಲೂ ಪ್ರತಿಫಲಗಳನ್ನು ಕೊಡುವಂಥವನಾಗಿರ್ತಾನೆ ಪ್ರಿಯರೇ. ಆದ್ದರಿಂದ ಇಲ್ಲ ಸಲ್ಲದ ಮಾತುಗಳನ್ನು ಬಿಟ್ಟು ಯೋಗ್ಯವಾದಂಥ ಮಾತುಗಳನ್ನು, ದೇವರ ಶುಭ ವರ್ತಮಾನಗಳನ್ನು ಪ್ರಕಟಿಸುವಂಥ ಸ್ತ್ರೀಯರನ್ನಾಗಿ ದೇವರು ನಿಮ್ಮನ್ನಿಟ್ಟಿರುವಾಗ ಈ ಕಾರ್ಯಗಳಲ್ಲಿ ನೀವು ಯಾವಾಗಲೂ ಕೂಡ ನಿರತರಾಗಿರಬೇಕು. ನಿಮ್ಮ ಕುಟುಂಬವನ್ನು ರಕ್ಷಿಸಿಕೊಳ್ಳಬೇಕು, ನಿಮ್ಮ ಕುಟುಂಬವನ್ನು ರಕ್ಷಣೆಯಲ್ಲಿ ತರಬೇಕು ಮತ್ತು ನಿಮ್ಮ ಕುಟುಂಬವನ್ನು ದೇವರ ರಾಜ್ಯದಲ್ಲಿ ಸೇರಿಸಿಕೊಳ್ಳುವ ಪ್ರಯಾಸಕ್ಕಾಗಿ ನೀವು ಈ ಒಂದು ಜವಾಬ್ದಾರಿಕೆನ ಬಹಳ ಅಚ್ಚುಕಟ್ಟೆಯಿಂದ, ಬಹಳ ಜಾಗೃತಿ ಉಳ್ಳವರಾಗಿ ನೀವು ಇವುಗಳನ್ನು ಮಾಡುವಂಥವರಾಗಿರಬೇಕೆಂಬುದಾಗಿ ದೇವರು ನಿಮಗೆ ತಿಳಿಯಪಡಿಸುವಂಥವನಾಗಿದ್ದಾನೆ ಪ್ರಿಯರೇ.